ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. 2025 ನವೆಂಬರ್ ತಿಂಗಳಲ್ಲಿ ಮಿಥುನ ರಾಶಿಯವರ ಫಲಗಳು ಹೇಗಿವೆ ಎಂಬುದನ್ನು ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಮಿಥುನ ರಾಶಿಯವರ ಸಂಪೂರ್ಣ ಫಲಗಳನ್ನು ತಿಳಿಯಲು ಈ ಕೂಡಲೇ ವಿಡಿಯೋವನ್ನು ಲೈಕ್ ಮಾಡಿ, ಮಿಥುನ ರಾಶಿಯ ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ಸಾಧ್ಯವಾದಷ್ಟು ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡುವಂತಹ ಪ್ರಯತ್ನವನ್ನು ಮಾಡಿ. Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ ಮೂರನೇ ರಾಶಿಯಾದಂತಹ ಮಿಥುನ ರಾಶಿಯ ಮಿತ್ರರೇ, ಮೃಗಶಿರ ನಕ್ಷತ್ರದ 3 4ನೇ ಪಾದಗಳು, ಆರಿದ್ರ ನಕ್ಷತ್ರದ 1 2 3 4ನೇ ಪಾದಗಳು ಮತ್ತು ಪುನರ್ವಸು ನಕ್ಷತ್ರದ 1 2 3ನೇ ಪಾದಗಳಲ್ಲಿ ಜನ್ಮಿಸಿದಂತಹ ನಿಮ್ಮನ್ನು ಮಿಥುನ ರಾಶಿಯವರೆಂದು ಪರಿಗಣಿಸಲಾಗ್ತದೆ. ಈಗ ತಿಳಿಸುವಂತಹ ಈ ಮಾಸ ಫಲಗಳು ಈ 9 ನಕ್ಷತ್ರ ಪಾದಗಳಿಗೆ ಅನ್ವಯಿಸುತ್ತವೆ. ಮುಖ್ಯವಾಗಿ ಮಿಥುನ ರಾಶಿಯವರಿಗೆ ಈ ನವೆಂಬರ್ ತಿಂಗಳು ಅತ್ಯುತ್ತಮ ಮಾಸವೆಂದೇ ಹೇಳಬಹುದು. ಏಕೆಂದರೆ ಗುರುವು ನಿಮಗೆ ಎರಡನೇ ಸ್ಥಾನ ಧನ ಕುಟುಂಬ ಸ್ಥಾನದಲ್ಲಿದ್ದಾರೆ. ಕುಜ ತನ್ನ ಸ್ವಸ್ಥಾನ ವೃಶ್ಚಿಕದಲ್ಲಿರುತ್ತಾರೆ. ಶುಕ್ರನು ನವೆಂಬರ್ 2ರಿಂದ 25ರವರೆಗೆ ತನ್ನ ಸ್ವಕ್ಷೇತ್ರವಾದ ಮೂಲ ತ್ರಿಕೋನವಾದಂತಹ ತುಲಾರಾಶಿಯಲ್ಲಿರ್ತಾರೆ. 17 ನವೆಂಬರ್ನಿಂದ ರವಿಗ್ರಹವು ಮಿತ್ರಕ್ಷೇತ್ರವಾದ ವೃಶ್ಚಿಕದಲ್ಲಿರ್ತಾರೆ. ಸೊ ಈ ಗ್ರಹಸ್ಥಿತಿಗಳು ಬಹಳ ಅನುಕೂಲವಾಗಿದ್ದಾಗ ಫಲಗಳು ಸಹ ಅನುಕೂಲವಾಗಿರುತ್ತವೆ. ಸೊ ಹೇಗಿರಲಿದೆ ಮಿಥುನ ರಾಶಿಯವರ ಫಲಗಳು ಎಂದರೆ, ಇಲ್ಲಿ ಮುಖ್ಯವಾಗಿ ಗುರುಗ್ರಹವು ಕರ್ಕಾಟಕದಲ್ಲಿ ಬಲವಂತನು. 12 ನವೆಂಬರ್ನಿಂದ ವಕ್ರೀಕರಿಸಲಿದ್ದಾರೆ. ವಕ್ರೀಕರಿಸಿದರೂ ಸಹ ಬಲವಾದ ಸ್ಥಾನದಲ್ಲಿರೋದ್ರಿಂದ ಶುಭ ಫಲಗಳನ್ನೇ ನೀಡಲಿದ್ದಾರೆ. ಅಂದರೆ ನವೆಂಬರ್ 11ರವರೆಗೆ ಧನ ಪ್ರವಾಹ ಉತ್ತಮವಾಗಿರುತ್ತವೆ. 12ರ ನಂತರವೂ ಉತ್ತಮವಾಗಿದೆ, ಆದರೆ ಸ್ವಲ್ಪ ನಿಧಾನಗತಿಯಲ್ಲಿ ಧನಲಾಭವಿರುತ್ತದೆ ಅಂತ ಹೇಳಬಹುದು. ಈ ಜ್ಯೋತಿಷ್ಯದಲ್ಲಿ ಗುರುವು ಕರ್ಕಾಟಕದಲ್ಲಿದ್ದರೆ ಅದು ಅತ್ಯಂತ ಶುಭ ಸಮಯವೆಂದೇ ಹೇಳಬಹುದು. ಏಕೆಂದರೆ ಗುರುವು ಸಹಜವಾಗಿ ಶುಭಗ್ರಹ, ಸಂತಾನಕ್ಕೆ ಕಾರಕನು, ಕುಟುಂಬ ಸಂತೋಷಕ್ಕೆ ಕಾರಕನು.
ಆಧ್ಯಾತ್ಮಿಕ ವಿದ್ಯೆ ಹಾಗೆ ಜ್ಞಾನಕಾರಕನೂ ಆಗಿರ್ತಾರೆ. ಹಾಗಾಗಿ ಶುಭ ಫಲಗಳನ್ನೇ ನಿರೀಕ್ಷಿಸಬಹುದು. ಸೊ ಆರ್ಥಿಕವಾಗಿ ಯಾವುದೇ ಸಮಸ್ಯೆಗಳಿರೋದಿಲ್ಲ ಮಿಥುನ ರಾಶಿಯವರಿಗೆ. ಈ ಗುರುವು ಡಿಸೆಂಬರ್ 5ಕ್ಕೆ ಮತ್ತೆ ಮಿಥುನ ರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಗುರುವು ಧನಕಾರಕನಾಗಿರೋದ್ರಿಂದ, ಧನಾಧಿಪತಿಯಾಗಿರೋದ್ರಿಂದ ನವೆಂಬರ್ನಲ್ಲಿ ಅಧಿಕ ಅಂದರೆ ಆರ್ಥಿಕವಾಗಿ ಆದಾಯವನ್ನು ಹೆಚ್ಚಾಗಿ ಕಾಣಲಿದ್ದೀರಿ. ಉದ್ಯೋಗ, ವ್ಯಾಪಾರ, ವಿವಾಹ ಈ ಕ್ಷೇತ್ರಗಳಲ್ಲೂ ಸಹ ಗುರುವು ಶುಭ ಫಲಗಳನ್ನು ನೀಡಲಿದ್ದಾರೆ ಅಂತ ಹೇಳಬಹುದು. ನಿರುದ್ಯೋಗಿಗಳಿಗೆ ಉದ್ಯೋಗ ದೊರೆಯಬಹುದು. ವ್ಯಾಪಾರಸ್ಥರಿಗೆ ಹೆಚ್ಚಿನ ಗ್ರಾಹಕರಿಂದ ಹೆಚ್ಚಿನ ಲಾಭಾಂಶವನ್ನು ಕಾಣಬಹುದು. ಅವಿವಾಹಿತರಿಗೆ ವಿವಾಹ ಯೋಗ ಕೂಡಿ ಬರಬಹುದು. ಉದ್ಯೋಗ ಪ್ರಮೋಷನ್ ಕಾಣಲು ಕಾರಣ 10ನೇ ಅಧಿಪತಿಯಾದಂತಹ ಗುರುವು, ಆತ ನಿಮಗೆ 2ನೇ ಸ್ಥಾನವಾದಂತಹ ಧನ ಕುಟುಂಬ ಸ್ಥಾನದಲ್ಲಿದ್ದಾರೆ. 7ನೇ ಅಧಿಪತಿ ಲೀಗಲ್ ವ್ಯಾಪಾರಗಳು, ವಿವಾಹಕ್ಕೆ ಸಂಬಂಧಿಸಿದ ಸ್ಥಾನವಾದ್ದರಿಂದ ಒಳ್ಳೆಯ ವಿವಾಹ ಸಂಬಂಧಗಳು ಬರುವಂತಹ, ಹೆಚ್ಚಿನ ವಿವಾಹಕ್ಕೆ ಸಂಬಂಧಿಸಿದಂತಹ ಒಳ್ಳೆಯ ಫಲಗಳು ಸಹ ಕಾಣಬಹುದು. ವ್ಯಾಪಾರದಲ್ಲಿ ಹೊಸ ಕಸ್ಟಮರ್ಗಳು ಬರ್ತಕ್ಕಂತಹ ಅವಕಾಶಗಳಿರುತ್ತವೆ. ಗುರುದೃಷ್ಟಿ ಮತ್ತು ಗುರುಬಲದಿಂದ ನ್ಯಾಯವಾದಿಗಳು, ಉಪಾಧ್ಯಾಯರು, ಪಂಡಿತರು ಮತ್ತು ವೈಜ್ಞಾನಿಕ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಅನುಕೂಲಗಳು ಮತ್ತು ಒಂದು ರೀತಿಯ ಉನ್ನತ ಮಟ್ಟಕ್ಕೆ ಬೆಳೀತಕ್ಕಂತಹ ಅವಕಾಶಗಳಿದೆ ಅಂತ ಹೇಳಬಹುದು. ಸಿಹಿಯಾದಂತಹ ಮಾತುಗಳು, ಬುದ್ಧಿವಂತಿಕೆಯಿಂದ ನೀವು ಇತರರನ್ನು ಸುಲಭವಾಗಿ ಆಕರ್ಷಿಸಿಕೊಳ್ತೀರಿ. ಮಕ್ಕಳ ವಿಚಾರದಲ್ಲಿ ಮಾತ್ರ ಬಹಳ ಅನುಕೂಲಗಳಿವೆ. ಸಂತಾನ ಭಾಗ್ಯ ಕೂಡ ತುಂಬ ಬಲವಾಗಿದೆ ಅಂತ ಹೇಳಬಹುದು. ಹಾಗೆ ಆರ್ಥಿಕವಾಗಿ ನೋಡೋದಾದರೆ ಧನ ಆದಾಯ ಹೆಚ್ಚಾಗುತ್ತದೆ, ಆದರೆ ಜಾಗರೂಕತೆಯಿಂದ ಅದನ್ನು ಉಳಿಸ್ಕೊಳ್ಬೇಕು. ಗುರುಬಲದಿಂದ ಹಣ ಬರ್ತದೆ, ಆದರೆ ಅದನ್ನು ನಾವು ಸೇವಿಂಗ್ಸ್ ಮಾಡಬೇಕು. ಅನೇಕ ಮೂಲಗಳಿಂದ ಹಣ ಬರುವ ಮಾರ್ಗವಿರುತ್ತದೆ. ಸೇವಿಂಗ್ಸ್ ಮಾಡುವಂತಹ ಪ್ಲಾನಿಂಗ್ ಮಾಡಿಕೊಳ್ಳಬೇಕಷ್ಟೆ. ನಂತರ ಯಾವುದಾದರೂ ಒಂದು ರೀತಿಯಲ್ಲಿ ಹಣ ಹೂಡಿಕೆ ಮಾಡ್ತಕ್ಕಂತಹ ಅಥವಾ ಉಳಿತಾಯ ಮಾಡುವಂತಹ ಯೋಜನೆಗಳು ಅಂದರೆ ಅದನ್ನು ಒಂದು ರೀತಿ ಪ್ಲಾನ್ ಮಾಡಿಕೊಳ್ಳೋದು ಉತ್ತಮ ಅಂತ ಹೇಳಬಹುದು. ಹಣ ಉಳಿತಾಯ ಮಾಡುವುದು ಬಹಳ ಸೂಕ್ತ. ಮುಖ್ಯವಾಗಿ ಅನಗತ್ಯ ಖರ್ಚುಗಳು, ಬೇಡವಾದಂತಹ ವಸ್ತುಗಳನ್ನು ಖರೀದಿ ಮಾಡ್ತಕ್ಕಂತಹದ್ದು, ದುಂದು ವೆಚ್ಚ ಮಾಡುವುದು, ಮನಸ್ಸಿಗೆ ಬಂದರೂ ಸಹ ನಿಮ್ಮ ಆಲೋಚನಾ ಶಕ್ತಿಯಿಂದ ಅನಗತ್ಯ ಖರ್ಚನ್ನು ಮಾಡದೆ ಉಳಿತಾಯ ಮಾಡುವುದು ಬಹಳ ಉತ್ತಮ. ಹಾಗೆ ಕುಜಗ್ರಹನ ಪ್ರಭಾವ ಹೇಗಿದೆ ಅಂದರೆ, ಮುಖ್ಯವಾಗಿ ಕುಜನು ಸ್ವಸ್ಥಾನದಲ್ಲಿರೋದ್ರಿಂದ ಬಲವಾಗಿರುತ್ತಾರೆ. ಮುಖ್ಯವಾಗಿ ಭೂಮಿ ಖರೀದಿಗೆ, ವ್ಯವಸಾಯ ಸಂಬಂಧ ಕಾರ್ಯಗಳಲ್ಲಿರ್ತಕ್ಕಂಥವ್ರಿಗೆ, ಹಾಗೆ ಈ ಗೃಹ ಪ್ರವೇಶ, ಯಾವುದಾದ್ರೂ ಫ್ಲಾಟ್ ಕೊಳ್ತಕ್ಕಂತಹದ್ದು, ಇಂತಹ ವಿಚಾರಗಳಿಗೆ ಇದು ಶುಭ ಸಮಯವೆಂದೇ ಹೇಳಬಹುದು. ಲಾಭಗಳು ಹೆಚ್ಚಾಗುತ್ತವೆ ಅಂದರೆ ನೋಡಿ, ಸಾಲಗಳು ಕಡಿಮೆ ಆಗುತ್ತವೆ, ಆರೋಗ್ಯ ಸಮಸ್ಯೆಗಳು ದೂರವಾಗುತ್ತವೆ, ದ್ವಿತೀಯ ಆದಾಯ ಸಹ ಇರ್ತದೆ, ಅಂದರೆ ಒಂದು ಸೈಡ್ ಇನ್ಕಮ್ ಅದು ಸಹ ಬೆಳೆಯುತ್ತೆ. ಕುಜ ಸಪೋರ್ಟ್ ಮಾಡೋದ್ರಿಂದ ಅಧಿಕ ಆದಾಯ, ಹಣ ಬರುವಂತಹ ಮಾರ್ಗಗಳು ಬೆಳೆಯುವಂತಹ ಅವಕಾಶಗಳು ಬಹಳ ಬಲವಾಗಿದೆ ಅಂತ ಹೇಳ್ಬೋದು. ಅನಗತ್ಯವಾದಂತಹ ವಾದ ವಿವಾದಗಳಿಂದ ಸ್ವಲ್ಪ ದೂರವಿರಿ. ಯಾವುದೇ ವಿಷಯದಲ್ಲಿಯೂ ಸಹ ಬೇಡವಾದಂತಹ ಚರ್ಚೆಗಳನ್ನು ಮಾಡಬೇಡಿ. ಆರನೇ ಸ್ಥಾನದಲ್ಲಿ ಕುಜನಿದ್ದಾರೆ. ನಿಮ್ಮ ಶಕ್ತಿಯನ್ನೆಲ್ಲ ಆರ್ಥಿಕವಾಗಿ ಬೆಳೆಯಲು ಮತ್ತು ಕುಟುಂಬಕ್ಕಾಗಿ ನಿಮ್ಮ ಸಮಯವನ್ನು ಮೀಸಲಿಡೋದು ಸೂಕ್ತ. ಬೇರೆ ಯಾವ ವಿಚಾರಕ್ಕೂ ತಲೆ ಹಾಕಬೇಡಿ. ಹಾಗೆ ಶುಕ್ರನ ಗ್ರಹ ಪ್ರಭಾವ ಎಂದರೆ ನವೆಂಬರ್ 2ರಂದು ತುಲಾರಾಶಿಗೆ ಪ್ರವೇಶಿಸುತ್ತಾರೆ. ಸೊ ಅದ್ಭುತವಾದಂತಹ ಫಲಗಳನ್ನು ಕಾಣಬಹುದು ಅಂತ ಹೇಳ್ಬಹುದು. ಮಿಥುನ ರಾಶಿಯವರಿಗೆ ಪಂಚಮಾಧಿಪತಿ ಪಂಚಮ ಸ್ಥಾನಕ್ಕೆ ಬರಲಿದ್ದಾರೆ. ಸೌಂದರ್ಯ ಮತ್ತು ವಿಲಾಸವಾದಂತಹ ಜೀವನವನ್ನು ಕಾಣ್ತೀರಿ. ಹೊಸ ವ್ಯಕ್ತಿಗಳನ್ನು ಕಂಡುಕೊಳ್ಬಹುದು. ನೋಡಿ, ಹೊಸ ವ್ಯಕ್ತಿಗಳು ಪರಿಚಯ ಆಗ್ತಾರೆ. ಹಾಗೆ ಮನೆಯನ್ನು ಇನ್ನೊಂದು ಸ್ವಲ್ಪ ಅಂದರೆ ಅಲಂಕರಿಸುವುದು, ಮನೆಯನ್ನು ನವೀಕರಿಸ್ತಕ್ಕಂತಹದ್ದು, ಹಾಗೆ ಹೊಸ ವ್ಯಕ್ತಿಗಳ ಪರಿಚಯ ಆಗ್ತದೆ. ಹೊಸ ವಸ್ತುಗಳನ್ನು ಕೊಂಡ್ಕೊಳ್ತೀರಿ. ವಾಹನವನ್ನು, ಇರುವಂತಹ ವಾಹನವನ್ನು ಇನ್ನೂ ಅಪ್ಗ್ರೇಡ್ ಮಾಡಿಕೊಳ್ತಕ್ಕಂತಹ ಸಾಧ್ಯತೆಗಳನ್ನು ಸಹ ಕಾಣಬಹುದು. ಪ್ರಶಾಂತವಾದಂತಹ ಜೀವನವನ್ನು ಕಾಣ್ತೀರಿ. ಹಾಗೆ ಬಂಧುಗಳ ಸಹಕಾರವೂ ಸಹ ಲಭಿಸುತ್ತದೆ ಅಂತ ಹೇಳಬಹುದು. ವಿದೇಶ ಪ್ರಯಾಣ ಬೆಳೆಸ್ತಕ್ಕಂತಹ ಅವಕಾಶಗಳು ಸಹ ಬಲವಾಗಿವೆ. ವೃತ್ತಿ ವಿಚಾರವೆಂದರೆ ಶನಿಗ್ರಹ ಸಹಜವಾಗಿ ಕರ್ಮಕಾರಕ ಗ್ರಹ. ಶನಿ ಭಾಗ್ಯಾಧಿಪತಿ ಸ್ಥಾನ ಮತ್ತು ದಶಮ ಸ್ಥಾನದಲ್ಲಿದ್ದಾರೆ. ಸೊ ಮುಖ್ಯವಾಗಿ ಕೆರಿಯರ್ನಲ್ಲಿ ಬಹಳಷ್ಟು ಬದಲಾವಣೆ ಆಗುತ್ತವೆ. ಕಾರಣ, ಶನಿ ಸರಿಸುಮಾರು 4.5 ತಿಂಗಳಿಂದ ವಕ್ರೀಕರಿಸಿದ್ದು ಈ ತಿಂಗಳಾಂತ್ಯದಿಂದ ಫಾರ್ವರ್ಡ್ ಮೋಷನ್ಗೆ ಬರಲಿದ್ದಾರೆ. ಸೊ ಉದ್ಯೋಗಾಧಿಪತಿ ಗುರುವು ಸಹ ಧನಸ್ಥಾನದಲ್ಲಿರೋದ್ರಿಂದ ಬದಲಾವಣೆಗಳು ಅಂದರೆ ಪ್ರಮೋಷನ್ಗಳು ಅಥವಾ ಹೊಸ ಅಪ್ರೂವಲ್ಸ್ ಯಾವುದಾದ್ರೂ ಸಕ್ಸಸ್ ಆಗ್ತಕ್ಕಂತಹದ್ದು, ಹಾಗೆ ಒಳ್ಳೆಯ ಒಂದು ಪೋಸ್ಟ್ ಸಾಧಿಸುವಂತಹ ಸಾಧ್ಯತೆಗಳಿವೆ. ರವಿಗ್ರಹವು ಸಹ 16ರಿಂದ 6ನೇ ಮನೆಗೆ ಪ್ರವೇಶ ಮಾಡೋದ್ರಿಂದ ಸೊ ಇದರಿಂದ ಧೈರ್ಯ, ಸ್ಥಿರತ್ವ, ಪರಾಕ್ರಮ ಹೆಚ್ಚಾಗುತ್ತೆ ಅಂತ ಹೇಳ್ಬೋದು. ಯಾವುದಾದ್ರೂ ಕಾಂಪಿಟೇಟಿವ್ ಪರೀಕ್ಷೆಗಳಲ್ಲಿ ಅಥವಾ ಯಾವುದಾದ್ರೂ ಒಂದು ಸವಾಲುಗಳಲ್ಲಿ ಜಯಗಳಿಸ್ತೀರಾ. ಹಾಗೆ ಕೆಲವೊಂದು ವಿಚಾರಗಳಲ್ಲೂ ಸಹ ನೀವು ಯಶಸ್ವಿಯನ್ನು ಸಾಧಿಸ್ತೀರಿ. ಬುಧ ಪ್ರಭಾವವೆಂದರೆ ನವೆಂಬರ್ 23ರವರೆಗೆ 6ನೇ ಸ್ಥಾನದಲ್ಲಿರ್ತಾರೆ. ನಂತರ ವಕ್ರೀಕರಿಸಿ ಬುಧ ಮತ್ತೆ 5ನೇ ಸ್ಥಾನಕ್ಕೆ ಮರಳುತ್ತಾರೆ. ಸೊ ಇದರಿಂದ ಶಾರೀರಿಕ ಶಕ್ತಿ ಸ್ವಲ್ಪ ಕಡಿಮೆಯಾದಂತೆ ಅನಿಸುತ್ತದೆ. ಮುಖ್ಯವಾಗಿ ತಾಯಿಯ ಆರೋಗ್ಯದ ಮೇಲೆ ಗಮನವಿಡಬೇಕು. ಮುಖ್ಯವಾಗಿ ಮಿಥುನ ರಾಶಿಯವರಿಗೆ ಪಂಚಮಾಧಿಪತಿ ಪಂಚಮ ಸ್ಥಾನದಲ್ಲಿರ್ತಕ್ಕಂತಹದ್ದು. ಆಧ್ಯಾತ್ಮಿಕವಾಗಿ ನೋಡಿ, ಜಪಗಳು, ದೈವಾನುಗ್ರಹ, ಧ್ಯಾನ, ಮಂತ್ರಸಿದ್ಧಿಗಳು, ಇಂತಹ ಶುಭ ಫಲಗಳು ಸಹ ನಿಮಗೆ ಲಭಿಸ್ತಕ್ಕಂತಹ ಅವಕಾಶಗಳು ಹೆಚ್ಚಾಗಿದೆ ಅಂತ ಹೇಳಬಹುದು. ಸೊ ನಿಮಗೆ ಎರಡನೇ ಸ್ಥಾನದಲ್ಲಿ ಗುರುವು, ಐದನೇ ಸ್ಥಾನದಲ್ಲಿ ಶುಕ್ರನು. ಇದರಲ್ಲಿ ಸಮಾಜದಲ್ಲಿ ಅಂದರೆ ಸೊಸೈಟಿಯಲ್ಲಿ ಒಳ್ಳೆಯ ಹೆಸರು, ಕೀರ್ತಿ, ಗೌರವ ಪಡೆಯಲಿದ್ದೀರಿ. ರೆಸ್ಪೆಕ್ಟ್ ಹೆಚ್ಚಾಗುತ್ತದೆ. ಹಾಗೆ ವಿವಾಹವಿಲ್ಲದಂತಹ ಯುವಕ ಯುವತಿಯರಿಗೆ ವಿವಾಹ ಭಾಗ್ಯದ ಸೂಚನೆಗಳು ಸಹ ಹೆಚ್ಚಾಗಿ ಕಾಣುತ್ತಿವೆ. ವಿವಾಹ ಸಂಬಂಧಗಳ ನಿಶ್ಚಯ ಆಗ್ತಕ್ಕಂತಹದ್ದು ಅಥವಾ ಮದುವೆ ದಿನಾಂಕ ನಿಶ್ಚಯ ಆಗ್ತಕ್ಕಂತಹ ಸಾಧ್ಯತೆಗಳು ಬಲವಾಗಿವೆ. ಮುಖ್ಯವಾಗಿ ಮಿಥುನ ರಾಶಿಯವರು ಈ ವಾಹನ ಅಂದರೆ ಡ್ರೈವರ್ಗಳು, ವಾಹನ ಮಾರಾಟಗಾರರು, ಸರ್ವಿಸ್ ಸೆಂಟ್ರು, ಈ ಆಟೋಮೊಬೈಲ್ ಇವರಿಗೆ ಸ್ವಲ್ಪ ಮಟ್ಟಿನ ಲಾಭದಾಯಕ ಸಮಯ ಅಂತಲೇ ಹೇಳಬಹುದು. ವಿದ್ಯಾರ್ಥಿಗಳಿಗೆ ಪರೀಕ್ಷೆಗಳಲ್ಲಿ ಒಳ್ಳೆಯ ಫಲಿತಾಂಶಗಳನ್ನು ಕಾಣಲಿದ್ದೀರಿ. ಬುದ್ಧಿಶಕ್ತಿ ಹೆಚ್ಚಾಗುತ್ತದೆ, ನೆನಪಿನ ಶಕ್ತಿಯ ಬೆಳವಣಿಗೆ, ಹೀಗೆ ವಿದ್ಯಾರ್ಥಿಗಳಿಗೆ ಬಹಳ ಅನುಕೂಲಗಳು ಕಾಣಬಹುದು. ಈ ನವೆಂಬರ್ ಮಿಥುನ ರಾಶಿಯವರಿಗೆ ಅತ್ಯಂತ ಶುಭವಾದ ಮಾಸವೆಂದೇ ಹೇಳಬಹುದು. ಲಾಭ, ವಿಜಯ, ಹೆಸರು, ಕೀರ್ತಿ, ಗೌರವ, ಮಾನಸಿಕ ಆನಂದ, ಆರ್ಥಿಕವಾಗಿ ಧನಲಾಭದಿಂದ ಕೂಡಿದಂತಹ ಈ ನವೆಂಬರ್ ತಿಂಗಳು ನಿಜವಾಗಿಯೂ ನಿಮಗೆ ಶುಭ ಸಮಯ. ಸೊ ಈ ಮಾಸದಲ್ಲಿ ಬಂದಿರತಕ್ಕಂತಹ ಈ ಶುಭ ಸಮಯವನ್ನು ಬುದ್ಧಿವಂತಿಕೆಯನ್ನು ಬಳಸಿ ಆಲೋಚಿಸಿ ಉಳಿತಾಯ ಮಾಡೋದರಲ್ಲಿ ಹೆಚ್ಚಿನ ಗಮನವನ್ನು ಕೊಡೋದ್ರಿಂದ ಮುಂದೆಯೂ ಸಹ ಶುಭ ಸಮಯವನ್ನು ಕಾಣಬಹುದು. ಟೋಟಲಿ ಏನೇ ಆದರೂ ಸಹ ಗುರು, ಶುಕ್ರ, ಕುಜನ ಗ್ರಹ ಸ್ಥಿತಿ ನಿಮಗೆ ಈ ನವೆಂಬರ್ ಶುಭ ಫಲಗಳು ನೀಡೋದ್ರಲ್ಲಿ ಯಾವುದೇ ಸಂದೇಹವೇ ಇಲ್ಲ. ವೀಕ್ಷಕರೇ, ಇದಿಷ್ಟು ಮಿಥುನ ರಾಶಿಯವರ ನವೆಂಬರ್ ಮಾಸ ಫಲಗಳು. ಮಿಥುನ ರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ. ಹಾಗೆ ಈ ನಮ್ಮ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.